ಹಾಯ್, ನಮಸ್ಕಾರ, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಟೈಮ್ ಬಂದು ಆಲ್ರೆಡಿ 3 o'clock ಆಗಿದೆ. ಸೊ ಸ್ವಲ್ಪ ಹೊರಗಡೆ ಹೋಗಿ ಬರ್ಬೇಕಿತ್ತು ಸಾಲಿಗ್ರಾಮಕ್ಕೆ. ಹಾಗಾಗಿ ಮಗುಗೆ ಫೀಡ್ ಮಾಡಿ ಅವನನ್ನ ಮಲಗಿಸ್ಬಿಟ್ಟು ಅಮ್ಮನ ಹತ್ರ ಬಿಟ್ಟು ಹೋಗಿ ಬರ್ತೀವಿ. ಒಂದು ಹಾಫ್ ಆನ್ ಅವರ್ ಅಷ್ಟೇನೆ. ಸೊ ಹಾಗಾಗಿ ಅವನನ್ನ ಮಲಗಿಸ್ತಾ ಇದ್ದೀನಿ. ಇವಾಗ ನಾನು ಹರ್ಷ ಇಬ್ಬರೇ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಎಸ್, ಹೋಗ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಇವಾಗ ಸಾಲಿಗ್ರಾಮಕ್ಕೆ ಹೊರಟ್ವಿ. ಯಾಕೆ ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಎಸ್, ನನ್ನ ಫ್ರೆಂಡ್ ಮದುವೆ ಇದೆ, ಹಾಗಾಗಿ ಅವಳಿಗೆ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಸಾಲಿಗ್ರಾಮಕ್ಕೆ ಹೊರಟ್ವಿ. ಹರ್ಷ ಕೂಡ ಬಂದರು. ಹರ್ಷ ಇವತ್ತು ಬಂದರು. ಆಲ್ರೆಡಿ ಅವ್ರು ಹೋಗಿ 15 ಡೇಸ್ ಆಗಿತ್ತು. ನನ್ನ ಫ್ರೆಂಡ್ ಅವರನ್ನು ಕೂಡ ಇನ್ವೈಟ್ ಮಾಡಿದ್ಲು, ಅಣ್ಣ ನೀವು ಬರಲೇಬೇಕು ಅಂತೇಳಿ. ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದರು, ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ಬಟ್ ನಾನು ಹೋಗಬೇಕಿತ್ತಲ್ವ, ಹಾಗಾಗಿ ಬಂದರು. ಸೊ ಇವಾಗ ಅವಳಿಗೆ ಏನಾದರೂ ಸಿಲ್ವರ್ ಐಟಮ್ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದಂಥದ್ದು. ಏನಂದರೆ ಅಕ್ಷಯ ತೃತೀಯದಲ್ಲಿ ಸಿಲ್ವರ್ ಬಂದು ಪರ್ ಗ್ರಾಮ್ 70 ರುಪೀಸ್ ಇತ್ತು. ಇವಾಗ ಕಮ್ಮಿ ಆಗುತ್ತೆ ಅಂತ ಹೇಳಿದರು, ಬಟ್ ಮತ್ತೆ ಜಾಸ್ತಿ ಆಗಿದೆ. ಇವಾಗ ಪರ್ ಗ್ರಾಮ್ 90 ರುಪೀಸ್ ಆಗಿದೆ. ಎಸ್, ಇವಾಗ ಈ ಭರಣಿ ನೋಡಿದೆ, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ತೀರಾ ಚಿಕ್ಕದು ಅನ್ನಿಸ್ತು. ಸೊ ಹಾಗಾಗಿ ಪುಟ್ಟ ಗಣೇಶನ ತಗೊಂಡೆ. ಅಷ್ಟರಲ್ಲಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಜೋರು ಮಳೆ ಶುರು ಆಗೋಯಿತು. ಸೊ ಪವರ್ ಕಟ್ ಆಯಿತು. ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಸಿರಮ್ ತೊಗೊಂಡೆ, ಬಟ್ ಪವರ್ ಕಟ್ ಆಗೋಯಿತು. ಸೊ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಮನೇಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೂ ಆಗಲಿಲ್ಲ. ಸೊ ಎಸ್, ಇವಾಗ ನಾವು ಚೌಟ್ರಿ ಹತ್ರ ಬಂದ್ವಿ. ಏನಂದರೆ ನಾವು ಸ್ವಲ್ಪ ಲೇಟಾಗೇ ಬಂದ್ವಿ, ಪ್ರೋಗ್ರಾಮ್ ಶುರು ಆಗಿರಲಿ, ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿರಲಿ ಅಂತ. ಬಟ್ ಇವಾಗ ಪ್ರೋಗ್ರಾಮ್ ಶುರು ಆಗ್ತಿದೆ. ನೋಡ್ಬೋದು, ಹುಡುಗ ಹುಡುಗಿ ರೆಡಿ ಆಗಿದ್ದಾರೆ. ಇನ್ನು ನಾವು ಹೋಗಿದ್ದಕ್ಕೂ ಪ್ರೋಗ್ರಾಮ್ ಶುರುವಾಗಿದ್ದಕ್ಕೂ ಒಂದೇ ಆಯಿತು. ನೋಡ್ತಾ ಇರ್ಬೋದು, ಹುಡುಗ ಹುಡುಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ರೆಡಿ ಆಗಿದ್ದಾರೆ ಸ್ಟೇಜ್ ಮೇಲೆ ಹೋಗ್ಲಿಕ್ಕೆ. ಏನಂದರೆ ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ಪ್ಲೇ ಆಗ್ತಿತ್ತು. ಸೊ ಹಾಗಾಗಿ ಒಂದು ಕಡೆ ಸ್ಟ್ರಕ್ ಆಗಿ ನಿಂತ್ಬಿಟ್ಟಿದ್ರು. ಇನ್ನು ಹೇಳಬೇಕಂದ್ರೆ ನನಗೆ ಹುಡುಗ ಹುಡುಗಿ ಇಬ್ಬರು ಕೂಡ ಫ್ರೆಂಡ್ಸೇ. ಸೊ ಹುಡುಗ ಬಂದು ಹಾಸನ್ ಸೈಡ್ ಅವರು. ಆದರೂ ಹೇಗೆ ಫ್ರೆಂಡ್ ಅಂದರೆ, ನಾನು ಹಾಸನಲ್ಲಿ B.Ed ಮಾಡಿದ್ದು, ಅವ್ರು ನನ್ನ ಜೂನಿಯರ್. ನಾನು ಸೆಕೆಂಡ್ ಇಯರಲ್ಲಿ ಇರ್ಬೇಕಾದ್ರೆ ಅವ್ರು ಫಸ್ಟ್ ಇಯರ್. ಇನ್ನು Saru also my junior. But ಹೇಗೆ ಅಂತಂದರೆ, ನಾವು ಶ್ರೀರಂಗ ಕಾಲೇಜಲ್ಲಿ B.Ed ಮಾಡಿದ್ದು. ಸೊ ಅವಳು ಬಂದು NDRK ಕಾಲೇಜ್ನಲ್ಲಿ B.Ed ಮಾಡಿದ್ದು. ಬಟ್ ನಾವಿಬ್ಬರು ಜೊತೆಯಲ್ಲಿ ಸಾಲಿಗ್ರಾಮದಿಂದ ಹೋಗ್ತಿದ್ವಲ್ಲ, ಸೊ ಹಾಗಾಗಿ ನಾವಿಬ್ಬರು ಫ್ರೆಂಡ್ಸ್. ನಾವಿಬ್ಬರು ಫ್ರೆಂಡ್ಸ್ ಅನ್ನೋದಕ್ಕಿಂತ ಮೋರ್ ದನ್ ಸಿಸ್ಟರ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ನನ್ನ ಬೆಸ್ಟ್ ವೆಲ್ ವಿಶರ್ಸಲ್ಲಿ ಸರು ಕೂಡ ಒಬ್ಳು. ಸೊ ಹಾಗಾಗಿ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮದುವೆಗೆ ಈ ಟೈಮಿಂಗ್ಸಲ್ಲೂ ಹೋಗಿ ಬಂದಿದ್ದಂಥದ್ದು. ಎಸ್, ನಾವೇ ಮೊದಲನೆಯವರು, ಯಾಕೆಂದರೆ ಮಗು ಬಿಟ್ಬಿಟ್ಟು ಬಂದಿದ್ವಲ್ಲ, ಹಾಗಾಗಿ ಬೇಗ ಹೋಗಬೇಕು ಅಂತ ಹೇಳಿ ವಿಶ್ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆ್ಯಂಡ್ ಮನೆಯಲ್ಲಿ ಪವರ್ ಕಟ್ ಆಗಿರೋದ್ರಿಂದ ಫೋಟೋ ಕೂಡ ತಗೊಳಕ್ಕಾಗಿರ್ಲಿಲ್ಲ. ಆ್ಯಂಡ್ ಅಲ್ಲಿ ಒಂದು ಫೋಟೋ ಎಲ್ಲ ತಗೊಂಡು ಬಂದ್ವಿ.
ಆಗ್ಲೇನೆ.
ಮುತ್ತನಿ, ಮುತ್ತು, ಇಲ್ಲಿ ನೋಡು.
ಬುಡೆ ಮಲ್ಗವನಲ್ಲಿ ಬಿಡು.
ಎಸ್, ಫೈನಲಿ ಮದುವೆಗೆ ಹೋಗಿದ್ದು ಬಂದ್ವಿ. ಸೊ ಬೇಗ ಬೇಗ ಹೋಗಿ ಬೇಗ ಬೇಗ ಬಂದ್ವಿ. ಬಟ್ ನನ್ನ ಮಗ ಇನ್ನೂ ಎದ್ದಿಲ್ಲ. ಅವ್ನು ಎದ್ಬಿಡ್ತಾನೆ ಅನ್ನೋ ಗಾಬರಿಗೆ ಬೇಗ ಬೇಗ ಹೋಗ್ಬಿಟ್ಟು ಬಂದಿದ್ದು. ಬಟ್ ಅವನು ಇನ್ನೂ ಎದ್ದಿಲ್ದಿರೋ ಕಾರಣ ಆರಾಮ್ ಅನ್ನಿಸ್ತಾ ಇದೆ ಇವಾಗ. ಸೊ ಹೋಗ್ಬೇಕಾದ್ರೇನೆ ವ್ಲಾಗ್ ಶುರು ಮಾಡೋಣ ಅಂತಿದೆ, ಬಟ್ ಮಳೆ ಬರ್ತಿತ್ತು, ಸೊ ಪವರ್ ಕಟ್ ಆಗಿತ್ತು. ನಮ್ಮೂರಲ್ಲಂತೂ ಒಂದು ಸ್ವಲ್ಪ ಮಳೆ ಬರ್ತಿದೆ ಅಂದ ತಕ್ಷಣನೇ ಪವರ್ ಕಟ್ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ವ್ಲಾಗ್ ಶುರು ಮಾಡೋಕ್ಕಾಗಲಿಲ್ಲ. ಸೊ ಮದುವೆಗೆ ಹೋಗಿದ್ದು ಬಂದ್ವಿ. ಆ್ಯಕ್ಚುಲಿ ಇವಾಗ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಬೆಳಗ್ಗೆ ಹೋಗೋದು ಮಾತ್ರ ಪ್ಲ್ಯಾನ್ ಇದ್ದಿದ್ದು. ಬಟ್ ನನಗೆ ಬೆಳಗ್ಗೆನೂ ಕಾಲ್ ಮಾಡಿ ಬರಲೇಬೇಕು ಅಂತ ಹೇಳಿ ಫೋರ್ಸ್ ಮಾಡಿದ್ಲು. ಸೊ ಹಾಗಾಗಿ ಇವಾಗಲೂ ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ಬೆಳಗ್ಗೆಗೂ ಹೋಗಬೇಕು. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನಮ್ಮ ಆತ್ಮೀಯರು ಅಂತ ಇದ್ದಾಗ ನಾವು ಅವ್ರಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಲೇಬೇಕಾಗತ್ತೆ. ಎಸ್, ನನ್ನ ಮಗ ಎದ್ದೇಳೋಷ್ಟ್ರೊಳಗಡೆ ಹೋಗ್ಬಿಟ್ಟು ಬಂದ್ಬಿಡ್ಬೇಕು ಅಂತ ಹೇಳಿ ಹೋಗ್ಬಿಟ್ಟು ಬಂದಿದ್ದು. ಫೈನಲಿ ಅವನು ಎದ್ದಿಲ್ಲ, ಇನ್ನೂ ಆರಾಮಾಗಿ ನಿದ್ದೆ ಮಾಡ್ತಿದ್ದಾನೆ. ಸೊ ನಾನು ಈ ಥರ ರೆಡಿ ಆಗಿದ್ದೆ. ಫುಲ್ ಕತ್ಲೆ ಕತ್ಲೆಲ್ಲ ರೆಡಿ ಆದೆ. ಹೇಗೋ ಏನೋ ಅಂತಿದ್ದೆ. ಓಕೆ, ಪರವಾಗಿಲ್ಲ.
ಆ್ಯಂಡ್ ಅಲ್ಲಿಂದ ಬಂದು ಹರ್ಷ ನಮ್ಮ ಮದುವೆ ವಿಡಿಯೋ ನೋಡೋಣ, ತುಂಬ ದಿನ ಆಯಿತು ಅಂತ ಹೇಳಿ ಪ್ಲೇ ಮಾಡ್ತಾ ನೋಡ್ತಿದ್ದಾರೆ. ಬಟ್ ನನಗೆ ನನ್ನ ಮದುವೆ ವೀಡಿಯೋನ ನೋಡೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ, because I'm very disappointed.
ಕರೆಕ್ಟಾಗಿ ನೋಡು, 3 ಗಂಟೆ ಹಾಕಿದೆ ನನಗೆ ಅದಕ್ಕೆ ಹಿಂಗಾಗಿದೆ.
ಏನಂದರೆ ನಾವು ಏನು ಆ ಫೋಟೋಗ್ರಾಫರ್ಗೆ ಪೇ ಮಾಡಿದ್ದೀವಿ, ಬರೀ ಮದುವೆ ದಿನದ ಒಂದು ದಿನಕ್ಕೆ ವೀಡಿಯೋ ಮತ್ತು ಫೋಟೋಗೆ 50+ ನಾವು ಅವರಿಗೆ ಪೇ ಮಾಡಿರೋವಂಥದ್ದು. ನನಗೇನು ವರ್ತ್ ಅಂತ ಅನ್ನಿಸ್ಲಿಲ್ಲ, because ಎಡಿಟಿಂಗಿಂದನೂ ಅಷ್ಟೇ. ನಮ್ಮಮ್ಮನ ಕಾಲದಲ್ಲಿ 30 ವರ್ಷದ ವೀಡಿಯೋನೇ ತುಂಬಾ ಚೆನ್ನಾಗಿದೆ. ಎಲ್ಲ ಸಾಂಗ್ ಸೆಟ್ಟಿಂಗ್ಸಿಂದ ಹಿಡಿದು ಪ್ರತಿಯೊಂದು ಅಷ್ಟೇ. ನಮ್ಮಮ್ಮನ ಮದುವೆ ವೀಡಿಯೋ ಕೂಡ ಇದೆ. ಆ್ಯಂಡ್ ಏನಂದರೆ ನಮಗೆ ಈ ಮುಸ್ತಫಾ ಕತೆ ಮಾಡಿಬಿಟ್ರು ಮದುವೆನಲ್ಲಿ. ನಾವು ಡ್ರೋನೆಲ್ಲ ಹಾಕ್ಸಿದ್ವಿ, ಒಂದು ವೀಡಿಯೋ ಕೂಡ ಆ್ಯಡ್ ಮಾಡಿಲ್ಲ. ನಾನು ಅದನ್ನು ಕ್ವಶನ್ ಕೂಡ ಮಾಡಿದೆ. ಕ್ವಶನ್ ಮಾಡಿದ್ದಕ್ಕೆ ಹೇಳಿದ್ದು ನಾವು ಕೇಳಿ ಹಾಕಿಸ್ಕೋಬೇಕು ಅನ್ನೋ ಅಂತ ಎಂಥ ಕೆಟ್ಟ ನೆಗ್ಲಿಜೆನ್ಸಿ ಆನ್ಸರ್ ಕೊಟ್ಟರು ಅಂದರೆ ನಂಗೆ ತುಂಬಾ ಕೋಪ ಬಂತು. ನೀವೊಂದು ಪ್ರೊಫೆಷನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ಳಿ, ಸ್ವಲ್ಪ ಪ್ರೊಫೆಷನಿಸ್ಟ್ ಆಗಿರಿ. ನಾವು ಕೇಳಿ ಹಾಕಿಸ್ಕೊಳ್ಳುವಂಥದ್ದು ಎಲ್ಲಿದೆ? ನಾವು ದುಡ್ಡು ಕೊಡ್ಬೇಕಾದ್ರೆ ಎಲ್ಲದಕ್ಕೂ ಕೌಂಟ್ ಮಾಡಿ ಕೊಟ್ಟಿದ್ದೀವಿ ಅಂದಮೇಲೆ ನೀವು ವೀಡಿಯೋ ಹಾಕೋದು ನಿಮ್ಮ ಜವಾಬ್ದಾರಿ ತಾನೇ. ಆ್ಯಂಡ್ ಎಡಿಟಿಂಗು ಅಷ್ಟೇ ತುಂಬ ನಾರ್ಮಲ್ ಅಂತ ಅನ್ನಿಸ್ತು, ಯಾವುದೋ ನಿದ್ದೆಗಣ್ಣಲ್ಲಿ ಮಾಡ್ದಂಗಿದೆ ಅಂತ ಅನ್ನಿಸ್ತು. ಅದನ್ನೇ ನಾನು ಹರ್ಷಂಗೆ ಹೇಳ್ತಾ ಇದ್ದೆ, ನಂಗೆ ಒಂಚೂರು ಇಷ್ಟ ಆಗಲಿಲ್ಲ ಅಂತ ಹೇಳಿ. ಬಟ್ ನನಗೆ ಹರ್ಷ ಅದಕ್ಕೆ ರೇಗಿಸ್ತಾ ಇದ್ರು, ಯಾಕೆ ಹಿಂಗೆ ಆಡ್ತೀಯಾ, ನೋಡು 3 ಗಂಟೆ ಹಾಕಿದ್ದೀನ ಕರೆಕ್ಟಾಗಿ ಅಂತ ಹೇಳಿ.
ಒಂದ್ ಕುರಿ ಹಳ್ಳಕ್ ಬೀಳಿಸ್ದೆ ಅಂತ ಫುಲ್ ಖುಷಿಯಲ್ಲಿ ತಾಳಿ ಕಟ್ಟಿದ್ಯಲ್ವಾ?
ಏನಂದರೆ ಅವರು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಾರೆ. ಬಟ್ ನನಗೆ ಎಲ್ಲನೂ ಅಷ್ಟು ಈಸಿಯಾಗಿ ತೊಗೊಳಕ್ಕಾಗಲ್ಲ. ಒಳ್ಳೆತನಕ್ಕೂ ಒಂದು ಲಿಮಿಟೇಷನ್ ಅಂತ ಇರಬೇಕು. ಸೊ ಅದಕ್ಕೆ ನಮ್ಮ ಹರ್ಷ ಹೆಂಗೆ ಅಂದರೆ ಒಂಥರ ದಾನಶೂರ ಕರ್ಣ, ಎಲ್ಲದಕ್ಕೂ ಹೋಗ್ಲಿ ಬಿಡು ಅಂತಾರೆ. ನಾ ಅದಕ್ಕೆ ಬೈತಾ ಇದ್ದೆ.
The next day.
ಇನ್ನು ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮದುವೆಗೆ ಹೋಗಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ಸೊ ನಾನು ಆಗಲೇ ಹೇಳ್ದಂಗೆ ನನಗೆ ಒಂದೇ ಟೈಮ್ ಹೋಗೋ ಪ್ಲ್ಯಾನ್ ಇದ್ದಿದ್ದು, ಬಟ್ ನನಗೆ ಅವಳು ಮದುವೆ ಹುಡುಗಿ ಆಗಿದ್ರು ನಮ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಬರಲೇಬೇಕು ಅಂತ ಹೇಳಿ ಮತ್ತೆ ಮತ್ತೆ ಕಾಲ್ ಮಾಡಿ ಕರೆಯೋದಿದೆಯಲ್ಲ, ಸೊ ಆ ಒಂದು <laughs> ವಿಶ್ವಾಸಕ್ಕಾದರೂ ನಾವು ಸ್ವಲ್ಪ ರಿಸ್ಕ್ ತೊಗೊಳ್ಳೇಬೇಕು. ಆ್ಯಂಡ್ ಸ್ವಲ್ಪ ಲೇಟಾಗೇ ಹೋಗ್ತಾಯಿದ್ದೀವಿ. ಪಾಪುನ ಮಲಗಿಸಿ, ಅಮ್ಮ ಸ್ನಾನ ಮಾಡಿಸಿದ್ರು, ಸೊ ಅವನಿಗೆ ಮಲಗಿಸಿ ಹೊರಡ್ತಿರೋ ಅಂಥದ್ದು. ಆ್ಯಂಡ್ ಪವರ್ ರಾತ್ರಿ ಬಂದು ಮತ್ತೆ ಹೊರಟೋಯ್ತು, ರಾತ್ರಿ ಎಲ್ಲ ಕರೆಂಟ್ ಇರಲಿಲ್ಲ. ಆ್ಯಂಡ್ ಹರ್ಷನು ಕೂಡ ರೆಡಿಯಾಗಿದ್ದಾರೆ ನೋಡಿ. ಬೀರು ಓಪನ್ ಮಾಡಿದರೆ ಕ್ಲೋಸ್ ಮಾಡಿಲ್ಲ. ಸೊ ನಮ್ಮ ಮನೆಯಲ್ಲೂ ಅಷ್ಟೇ, ಕಬೋರ್ಡ್ ಓಪನ್ ಮಾಡ್ತಾರೆ, ಕ್ಲೋಸ್ ಮಾಡಲ್ಲ, ಅದನ್ನೇ ಹೇಳ್ತಾ ಇದ್ದೆ ಅವರಿಗೆ. ಸೊ ಇವಾಗ ಹರ್ಷ ಎಷ್ಟು ರೆಡಿ ಆಗ್ತೀಯಾ ಬಾ ಅಂತ ಕರೀತಿದ್ರು. ಅವರೇನು 5 ಮಿನಿಟ್ಸಲ್ಲಿ ರೆಡಿ ಆಗಿಬಿಡ್ತಾರೆ. ಸೊ ಹೆಣ್ಮಕ್ಳಂದರೆ ಹಾಗೇನೆ ಅಲ್ವಾ. ಸೊ ನಾನು ಏನು ಟೈಮ್ ತೊಗೊಳ್ಳಿಲ್ಲ, ನಾನೊಂದು 15 ಮಿನಿಟ್ಸಲ್ಲೆಲ್ಲ ರೆಡಿ ಆಗಿಬಿಟ್ಟೆ. ಸೊ ಇವಾಗ ಹೊರಟಿದ್ದೀವಿ. ಸೊ ಮದುವೆಗೆ ಹೊರಟ್ವಿ. ಹೋಗ್ತಾ ನಮ್ಮ ಮದುವೆ ದಿನ ಏನೇನೆಲ್ಲ ಆಯಿತು ಅಂತ ಹೇಳಿ ಮಾತಾಡ್ತಾ ಹೋಗ್ತಾ ಇದ್ವಿ. ಏನಂದರೆ ಇತ್ತೀಚೆಗೆ ನಮಗೆ ಸ್ವಲ್ಪ ಟೈಮ್ಸ್ ಕಡಿಮೆ ಸಿಗುತ್ತೆ. ಈ ಥರ ಕಾರಲ್ಲಿ ಹೋಗ್ಬೇಕಾದ್ರೇ ಸ್ವಲ್ಪ ನಾವು ಮಾತಿಗೆ ಸಿಗುವಂಥದ್ದು, ಹಾಗಾಗಿ ಮಾತಾಡ್ತಾ ಹೋಗ್ತಿದ್ದೀವಿ.
ಏನು ಗೊತ್ತಾ ಜನರೇ, 2021 ಏಪ್ರಿಲ್ 5ನೇ ತಾರೀಕು ಒಂದು ದುರಂತ ಘಟನೆ ನಡೆದಿತ್ತು. ಸೊ ಇವಾಗ ನಾವು ಅದೇ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದ್ರ ಬಗ್ಗೆ ಪ್ರತ್ಯಕ್ಷದರ್ಶಿ ಒಬ್ರಿದ್ದಾರೆ, ಅವರ ಅಭಿಪ್ರಾಯ ಕೇಳೋಣ. ಸರ್, ನಿಮ್ಮ ಅಭಿಪ್ರಾಯ ಹೇಳಿ ಆ ದುರಂತದ ದಿನದ ಬಗ್ಗೆ. ನಗ್ತಿರಲ್ರಿ, ಅವರಿಗೆ ಅದು ಸುಖಾಂತ್ಯ, ನನ್ಗೆ ಅದು ದುರಂತ. ಸೊ ಇವತ್ತು ಆ ಜಾಗಕ್ಕೆ ಬಂದಿದ್ದೀವಿ, ಯಾವುದು ಅಂತ. ಸೊ ಇದೆ ಆ ದುರಂತ ನಡೆದಿದ್ದ ಜಾಗ. ಏನಾರು ಹೇಳ್ತೀರೇನ್ರಿ ಆ ಕ್ಷಣದ ಬಗ್ಗೆ?
ಹೇಳಿ. ಏನು ಹೇಳಿ? ದುರಂತ ನಡೆದೈತೆ ಕಣೆ, ಗ್ಯಾರಂಟಿ ಅದು ದುರಂತನೇ.
ನಿನಗಲ್ಲ, ನನಗೆ.
ಇಬ್ರಿಗೂ ದುರಂತನೇ. ತೆಗಿ.
ಸ್ಟೇಟ್ಮೆಂಟ್ ವಾಪಸ್ ತಗೋ.
ನೋಡಿ, ಹುಡುಗ ಹುಡುಗಿ ಬರ್ತಾನೆ welcome ಮಾಡ್ತಾ ಇದ್ದಾರೆ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಸರುಗೆ ಅದೇ ರೇಗಿಸ್ತಾ ಇದ್ದೆ, ನನ್ನ ಪರ್ಮಿಷನ್ ತೊಗೊಂಡು ಹೋಗಿದ್ಯಾ ನೀನು ಫೋಟೋಶೂಟ್ಗೆ ಅಂತ ಹೇಳಿ. ಸಾರಿ ಅಕ್ಕ ಅಂತ ಹೇಳಿ ನಗ್ತಾ ಇದ್ಲು. ಇನ್ನು ನನ್ನ ಸರು ಬಗ್ಗೆ ಹೇಳಬೇಕಂದ್ರೆ ಅದೊಂಥರ ತುಂಬ ಇನ್ನೋಸೆಂಟ್, ಅದು ಮುಗ್ಧ ಮನಸ್ಸು ಅಂತಾರಲ್ಲ ಹಾಗೆ. ಸೊ ನಮ್ಮಿಬ್ಬರು ಬಾಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಎಸ್, ನೀವು ನೋಡ್ತಾ ಇರ್ಬೋದು ಆರ್ಕೆಸ್ಟ್ರಾ ಕೂಡ ನಡೀತಿದೆ, ಬಟ್ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಆ್ಯಂಡ್ ನೀವು ಜನ ಕೂಡ ಗಮನಿಸ್ತಾ ಇರ್ಬೋದು, ತುಂಬ ಜನ ಇದ್ದಾರೆ. ಏನಂದರೆ ಸರು ತಂದೆ ತಾಯಿಗೆ ಸರು ಒಬ್ಬಳೇ ಮಗಳು, ಅಕ್ಕ ತಂಗಿ ಅಣ್ಣ ತಮ್ಮ ಆ ಥರ ಯಾರೂ ಇಲ್ಲ. ಹಾಗಾಗಿ ಇನ್ವೈಟ್ ಮಾಡಿರೋ ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ತುಂಬ ರಶ್ ಇತ್ತು. ನಾವು ಕೂಡ ಇದೇ ರಶಲ್ಲಿ ಹೋಗಿ ಹಾಲೆಲ್ಲ ಹಾಕ್ಬಿಟ್ಟು ಬಂದ್ವಿ. ನನಗೆ ಈ ಥರ ಕಂಪಲ್ಸರಿ ಹಾಲೆಲ್ಲ ಹಾಕಲೇಬೇಕು ಆ ಥರ ಎಲ್ಲ ಏನಿಲ್ಲ, ಬಟ್ ನಾವು ಸ್ವಲ್ಪ ಬೇಗ ಹೋಗಬೇಕಾಗಿರೋದ್ರಿಂದ ನಾವು ಬಂದಿದ್ವಿ ಅಂತ ಹೇಳಿ ಅವಳಿಗೆ ತಿಳಿಸ್ಬೇಕಲ್ವ. ಸೊ ಹಾಗಾಗಿ ಒಂದು ವಿಶ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾವು ಹೋಗಿ ಹಾಲು ನೀರು ಬಿಟ್ಟು ಬಂದ್ವಿ. ಸೊ ತುಂಬಾ ಖುಷಿ ಆಯಿತು. ಅನ್ಎಕ್ಸ್ಪೆಕ್ಟೆಡ್ಲಿ ನನಗೆ ಹುಡುಗ ಕೂಡ ಫ್ರೆಂಡ್ ಆಗಿರೋದ್ರಿಂದ ತುಂಬಾ ಖುಷಿ ಅಂತ ಅನ್ನಿಸ್ತು. ಸರು ಆ್ಯಂಡ್ ಉಲ್ಲಾಸ್, ಸರು ಅಂದರೆ ಸರಸ್ವತಿ, ನಿಮ್ಮಿಬ್ಬರ ವೈವಾಹಿಕ ಜೀವನ ತುಂಬ ಚೆನ್ನಾಗಿರಲಿ, ನಿಮ್ಮ ಫ್ಯೂಚರಲ್ಲಿ ನೀವು ಬಯಸಿದ ಪ್ರತಿಯೊಂದು ಸಿಗಲಿ. Once again congratulation both of you and God bless you. ನನಗಂತೂ ತುಂಬಾ ಖುಷಿ ಆಯಿತು. ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಿ. ಎಸ್, ನಾವು ಈಗ ಬೇಗ ಬೇಗ ಹೋಗಿ ಮನೆಗೆ ಹೊರಡೋಣ ಅಂತ ಹೇಳಿ, ಸೊ ಮದುವೆ ಎಲ್ಲ ಮುಗಿಸಿ ಮನೆಗೆ ಹೊರಡ್ತಾ ಇದ್ದೀವಿ.
A few minutes later.
ಈ ಬಿಸಿಲಲ್ಲಿ ಶೆಕೆಯಲ್ಲಿ ಫಂಕ್ಷನ್ ಮಾಡೋದು ತುಂಬಾನೇ ಕಷ್ಟ. ಸೊ ಆರಾಮಾಗಿ ಮನೇಲಿ ಇದ್ಬಿಡ್ಬೋದಪ್ಪ, ಹೊರಗಡೆ ಹೋಗಿ ಬರೋಕ್ಕಾಗಲ್ಲ. ನನಗಂತೂ ಯಾಕಾದ್ರೂ ಬಂದು ಅನ್ನಿಸ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು. ಆಶಾ, ನಿಂಗೇನು ಅನಿಸ್ತು?
ಫಂಕ್ಷನ್ಗಳು ಬರ್ಲೇಬೇಕಲ್ವೇನೆ? ಈ ಮದುವೆ ಅಂತ ಹೇಳದ್ಮೇಲೆ ಬರ್ಲೇಬೇಕು.
ಆ್ಯಕ್ಚುಲಿ ಏನಂತ ಅಂದರೆ, ಯೂಶಲಿ ನನ್ನ ಫ್ರೆಂಡ್ಸ್ಗಳು ಕೂಡ ಅಶ್ವಿನ್ಗೆ ಕಾಲ್ ಮಾಡಿ ಕರೀತಾರೆ, because ಅವರು ಅಷ್ಟೇ ಜೋಯಲ್ ಪರ್ಸನ್. ಏನಂತ ಅಂದರೆ ಚೆನ್ನಾಗಿ ಫ್ರೆಂಡ್ಲಿ ಆಗಿರ್ತಾರೆ. ಸೊ ಎಸ್, ಹಾಗಾಗಿ ಅಶ್ವಿನ್ಗೂ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ದು.
ಬರ್ಲಿ, ಫೋನ್ ಮಾಡಿ.
ಸೊ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ರಿಂದ ಅವರು ಬಂದಿದ್ರು. ಹಾಗಾಗಿ ಎರಡು ಟೈಮು ಪಾಪು ಬಿಟ್ಟು ಬರ್ಬೇಕಾಗಾಯ್ತು. ಎಸ್, ಇವಾಗ ಹೋಗ್ಬೇಕು. ನನ್ನ ಮಗ ಏನು ಮಾಡ್ತಿದ್ದಾನೋ ಏನೋ ಅಂತೇಳಿ. ಸೊ ನಿದ್ದೆ ಮಾಡ್ತಾ ಇದ್ದ, ಅವನಿಗೆ ಫೀಡ್ ಮಾಡಿ ಮಲಗಿಸ್ಬಿಟ್ಟು ಬಂದಿದ್ದೆ. ಸೊ 1 ಅವರ್ ಆಯ್ತಾ ಅಶ್ವಿನ್ ಬಂದು?
1 ಅವರ್ ಆಯ್ತು.
1 ಅವರ್ ಆಗಿದೆ. ಸೊ 1 ಅವರ್ ಅಷ್ಟರಲ್ಲಿ ಹೋಗ್ತಾ ಇದ್ವಿ. ಸಾಲಿಗ್ರಾಮನೇ ಅಲ್ವಾ, ಸೊ ದೂರ ಆಗಿದ್ರೆ ಯಾರು ಇಷ್ಟೆಲ್ಲ ರಿಸ್ಕ್ ಎಲ್ಲ ತಗೊಳ್ತಿರ್ಲಿಲ್ಲ. ಸೊ ಹತ್ರನೇ ಆಗಿರೋದ್ರಿಂದ ಹೋಗ್ಬೇಕಾಗಾಯ್ತು. ಎಸ್, ಇವಾಗ ಫಸ್ಟ್ ನನ್ನ ಮಗನ್ ನೋಡ್ಬೇಕು ಅನ್ನಿಸ್ತಿದೆ ನನಗೆ. ಹೋಗೋಣ ಬೇಗ.
ಸ್ವತಂತ್ರವಾಗಿ ಕಾಲ ಮೇಲೆತ್ತಿ ಅನ್ನೋ
ಪಾಪ ನನ್ನ ಮಗ ನನ್ ಬರೋವರೆಗೂ ಆರಾಮಾಗಿ ನಿದ್ದೆ ಮಾಡ್ತಿತ್ತು. ನಾವು ಬೇಗನೆ ಹೋಗ್ಬಿಟ್ಟು ಬಂದಿದ್ದು, 11:30ಗೆ ಹೋದು 12:30 ಅಷ್ಟ್ರಲ್ಲಿ ಮನೇಲೇ ಇದ್ವಿ ನಾವು. ಸೊ ಇವಾಗ ಎತ್ತಿ ನಾನು ನೋಡ್ತಾ ಇದ್ದೆ ಪುಟಾಣಿ. ಆ್ಯಕ್ಚುಲಿ ನಾನು ಪಾಪ ಮುಖನ ಹೈಡ್ ಮಾಡೋದು ನನಗೂ ಏನು ಇಷ್ಟ ಇಲ್ಲ. ಬಟ್ ಏನಂದರೆ ಇನ್ನು ಚಿಕ್ಕವನಲ್ವಾ, ಹಾಗಾಗಿ ಜೊತೆಗೆ ನಮ್ಮ ಅಂಕಲ್ ಬೈತಾರೆ, ಅವ್ನ ಫೋಟೋನೇ ತೆಗಿಬೇಡ ಅಂತ ಹೇಳ್ತಿದ್ರು. ಸೊ ಅದಕ್ಕಾಗಿ ಅವ್ನ ಮುಖನ ಸ್ವಲ್ಪ ಹೈಡ್ ಮಾಡೋದು, ಒಂದು ಸ್ವಲ್ಪ ದೊಡ್ಡವನಾಗಲಿ ಅಂತ ಅಷ್ಟೇ. ಆ ಥರ ಎಲ್ಲ ತೋರಿಸ್ಬಾರ್ದು, ಆ ಥರ ಏನಿಲ್ಲ, ಏನೂ ಇಲ್ಲ. ನನ್ನ ಮಗ ಅದಕ್ಕೂ ಸ್ಮೈಲ್ ಮಾಡ್ತಿದ್ದಾನೆ.
ಸೊ ಎಲ್ಲಿಂದಾದರೂ ಬಂದಾಗ, ಹೊರಗಡೆ ಹೋಗಿ ಬಂದಾಗ ಸ್ವಲ್ಪ ರೆಸ್ಟ್ ಮಾಡಿಬಿಟ್ರೆ ಹಾಯ್ ಅನಿಸುತ್ತೆ. ಸೊ ಫೇಸ್ ವಾಶ್ ಎಲ್ಲ ಮಾಡಿ ಕೈಕಾಲೆಲ್ಲ ತೊಳ್ಕೊಂಡು ಹೀಗೆ ಮಲ್ಕೊಳ್ಳೋದಕ್ಕೆ ರೆಡಿ ಆದೆ. ಆ್ಯಂಡ್ ಅಷ್ಟರಲ್ಲಿ ನಮ್ಮಮ್ಮ ದೃಷ್ಟಿ ಎಲ್ಲ ತೆಗ್ದಾಕ್ತಿದ್ದಾರೆ. ಅಂದರೆ ಹೊರಗಡೆ ಹೋಗಿ ಬಂದಿದ್ದೀನಲ್ವ ಬಾಣಂತಿ, ಕಾಲು ಧೂಳಾಗುತ್ತೆ ಅಂತ ಹೇಳಿ ದೃಷ್ಟಿ ತೆಗ್ದಾಕ್ತಿದ್ದಾರೆ. ಆ್ಯಕ್ಚುಲಿ ನನಗೆ ಇದೆಲ್ಲ ಅಭ್ಯಾಸ ಮೊದಲಿಂದನೂ ಮಾಡಿಸ್ಬಿಟ್ಟಿದ್ದಾರೆ ನಮ್ಮಮ್ಮ. ಸೊ ಹಾಗಾಗಿ ಪದೇ ಪದೇ ಮಾಡ್ತಾನೇ ಇರ್ತಾರೆ ಆ ಥರ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಹರ್ಷ ಅವ್ರ ಮಗನಿಗೆ ಯಾವ ಥರ ಕಾಲೆಲ್ಲ ಮಸಾಜ್ ಮಾಡಿಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಿರೋದು. ಸೊ ಅವರು ಮಗು ಥರನೇ ಆಡ್ತಾ ಇದ್ದಾರೆ. ಸೊ ನನ್ನ ಮಗ ಅಂತೂ ಅದು ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು. ಸೊ ಅದಕ್ಕೆ ಅವ್ರಿಗೆ ಗೊತ್ತಾಗದೇ ಇರೋ ಥರ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ. ಕ್ಯಾಮ್ರಾ ಹಿಡಿದ್ಬಿಟ್ರೆ ಸ್ವಲ್ಪ ಕಾನ್ಷಿಯಸ್ ಆಗಿಬಿಡ್ತಾರೆ, ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಮಾಡ್ತಾಯಿದ್ದೀನಿ. ತಲೆ ಎಲ್ಲ ಸರಿ ಮಾಡೋದು, ಮೂಗೆಲ್ಲ ಸರಿ ಮಾಡೋದು, ಏನಂದರೆ ಅವ್ರಿಗೆ ಹಿಂಗೆಲ್ಲ ಮೂಗೆಲ್ಲ ಮಾಡಬೇಕು, ಇದೆಲ್ಲ ವೀಡಿಯೋಸ್ ಎಲ್ಲ ನೋಡ್ಕೊಂಬಿಟ್ಟಿರ್ತಾರಲ್ಲ, ಹಂಗೆ ಮಾಡಬೇಕು ಅಂತಿರ್ತಾರೆ. ಬಟ್ ಸ್ಪೆಷಲಿ ನನಗೆ ನನ್ನ ಮಗನಿಗೆ ಏನೂ ಆ ಥರ ಏನೂ ಮಾಡೋಂಗೆ ಇಲ್ಲ, ಅವ್ನ ಮೂಗು ತುಂಬಾ ಚೆನ್ನಾಗಿದೆ. ಹೀಗೆ ಕಾಲೆಲ್ಲ ಮಸಾಜ್ ಮಾಡ್ತಾ ಅವ್ರ ಮಗನ ಆಟ ಆಡಿಸ್ತಾ ಮಾತಾಡ್ತಾ ಕೂತ್ಕೊಂಡಿದ್ದಾರೆ.
ನೀವು ಕುಡಿ ಬನ್ನಿ ಆದಷ್ಟು.
ಕುಡೀಲಿ ಅದು ಮೊದಲು. ಟೈಗರ್ ಕುಡಿಬೇಕು ಅಲ್ಲಪ್ಪ. ನಮ್ದೇನು ನಂದ ನನ್ನ ಮಾತು ಕುಡಿದಾರ. ಹುಲಿ ಹುಲಿ ಕುಡಿಬೇಕು ಯಾವಾಗ್ಲೂ. ಹುಲಿ ಕುಡಿಬೇಕು. ಹುಲಿ ಕುಡೀಲಿ ಹೆಂಗಾದ ಹುಲಿ ಅದು. ಟೈಗರ್ ಅದು. ಟೈಗರ್ ಅದು.
ಆ್ಯಕ್ಚುಲಿ ಇವತ್ತು ನನ್ನ ಮಗನಿಗೆ ಫ್ರಾಕ್ ಹಾಕೋಣ ಅಂತ ಯೋಚಿಸ್ತಾ ಇದ್ದೀನಿ. ಸೊ ಫ್ರಾಕ್ ಬಂದು ಇದೆಲ್ಲ ನೀವು ನೋಡಿರ್ಬೋದು, ನಾ ಫೋಟೋಶೂಟಿಗೆ ಅಂತ ಹೇಳಿ ತಗೊಂಡಿದ್ದಂಥದ್ದು. ರುಚಿ ತಗೊಬಂದಿದ್ದು. ಈ ಫ್ರಾಕ್ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಇದು ನೋಡ್ಬೇಕಾದ್ರೆ ಅನ್ಸುತ್ತೆ ತುಂಬಾ ಫೀಲ್ ಆಗ್ತಿರುತ್ತೆ ಹೆಣ್ಮಗು ಆಗ್ಬೇಕಿತ್ತು ಅಂತ ಹೇಳಿ. ಸೊ ಈ ಹೆಣ್ಮಕ್ಳಿಗೆ ತರಾವರಿ ಬಟ್ಟೆಗಳೆಲ್ಲ ಹಾಕಿ ಮೇಕಪ್ ಮಾಡಿ ಚಂದ ಡ್ರೆಸ್ ಮಾಡಿ ನಿಲ್ಸಿದ್ರೆ ಅದ್ ನೋಡೋ ಖುಷಿನೇ ಬೇರೆ. ಬಟ್ ಗಂಡ್ ಮಕ್ಳಿಗೆ ಏನಪ್ಪಾ ಅಂದ್ರೆ ಯಾವುದೇ ತರ ಬಟ್ಟೆ ತಗೊಂಡ್ರು ಒಂದೇ ತರ ಫೀಲ್ ಆಗ್ತಿರುತ್ತೆ. ಈ ತರ ಎಲ್ಲ ನೋಡಿದಾಗಂತೂ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಹೆಣ್ಮಗು ಆಗ್ಬೇಕಿತ್ತು ಅಂತ ಹೇಳಿ. ಆ್ಯಂಡ್ ಇದು ರುಚಿ ತಗೊಬಂದಿದ್ದು ಆ ಫೋಟೋಶೂಟಿಗೆ ಅಂತಾನೆ ಹೇಳಿ. ಸೊ ಇದನ್ನ ಹಾಗೆ ಇಟ್ಬಿಟ್ಟಿದ್ದೆ, ಇವಾಗ ನೋಡ್ತಿದ್ದೆ. ಸೊ ನನ್ನ ಮಗನ್ಗೆ ಹಾಕೋಣ ಒಂದ್ಸಲ ಅಂತ ಹೇಳಿ ತಗೊಂಡ್ ಬಂದೆ. ಇಷ್ಟು ಚಿಕ್ಕ ಫ್ರಾಕ್ ಬಂದು 599, 600 ರುಪೀಸ್ ಇದು. ಬಟ್ ಕ್ಯೂಟ್ ಆಗಿದೆ, ಚೆನ್ನಾಗಿದೆ ಅಲ್ವಾ? ಆ್ಯಂಡ್ ಫೋಟೋಶೂಟ್ಗೆ ಅಂತ ಹೇಳಿ ಪಾಪುದು ನಾನು ಶರ್ಟ್ ತೊಗೊಂಡಿದ್ವಿ ಅಲ್ವಾ, same as it is, same ಅಷ್ಟೇ. ಸೊ ಇವಾಗ ನನ್ನ ಮಗನಿಗೆ ಫ್ರಾಕ್ ಹಾಕಿ ನೋಡಬೇಕು ಹೇಗೆ ಕಾಣಿಸ್ತಾನೆ ಅಂತ ಅಂದ್ಬಿಟ್ಟು. ಪುಟಾಣಿ ರೆಡಿ ಮಗ್ನೆ? ರೆಡಿನಾ? ರೆಡಿ ಮಗ್ನೆ? ಇವಾಗ ಅವನು, ನಾನು ಮಲಗ್ಬಿಟ್ಟಿದ್ದೆ, ಅವನು ಮಲಗಿದ್ದ. ಸೊ ಇಬ್ರು ಇವಾಗ ಇದ್ವಿ. ಹಾಗಾಗಿ ಈಗ ನನ್ನ ಮಗನ ಒಂದು ರೌಂಡ್ ಫ್ರಾಕ್ ಹಾಕಿ ನೋಡೋಣ, ಹೆಣ್ಮಗು ಆಗಿದ್ರೆ ಹೇಗೆ ಕಾಣಿಸ್ತಿದ್ದ ಅಂತ ಹೇಳಿ.
ವಿಪರೀತ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗನಿಗೆ ಫೈನಲಿ ಫ್ರಾಕ್ ಹಾಕಿದ್ದಾಯಿತು. ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದ. ಅವರಪ್ಪ ಅಂತೂ ಎಷ್ಟು ಮುದ್ದು ಮಾಡಿದ್ರು ಲೆಕ್ಕಕ್ಕೆ ಇಲ್ಲ. ಸೊ ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಆ್ಯಂಡ್ ನನ್ನ ಮಗನ ಈ ಗೆಟಪ್ ಇಷ್ಟ ಆಗಿದ್ರೆ ಒಂದು like, share, comment and subscribe ಮಾಡೋದು ಮರಿಬೇಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.